ನಾನೇ ಕುರುಬರ ಮಠ ಮಾಡದ್ದು ಆಗ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿನಲ್ಲಿ ಇಡೀ ರಾಜ್ಯನೆಲ್ಲ ಸುತ್ತಿ ಮಠ ಮಾಡೋದು. ಅದಕ್ಕೆ ಮೊದಲು ಮಠ ಇರಲಿಲ್ಲ ಕುರುಬರಿಗೆ. ಕುಲ ಕುಲ ಅಂತ ಹೇಳಿದ್ರು, ಕುಲ ಕುಲ ಅಂತ ಹೊಡೆದಾಡಬೇಡ್ರಿ ಅಂತ ಹೇಳಿದ್ರು. ಎಲ್ಲರೂ ಹೇಳದ್ದೆಲ್ಲ ಒಂದೇನೆ. ಮಾವತ್ ಪೈ ಮಹಮ್ಮದ್ ಪೈಗಂಬರ್ ಅವರು ಹೇಳಿದ್ರು ಒಂದೇ, ಯೇಸು ಕ್ರಿಸ್ತ ಅವರು ಹೇಳದ್ದೇ ಒಂದೇ. ಎಲ್ಲ ಧರ್ಮದಲ್ಲೂ ಕೂಡ ಯಾವುದೇ ಧರ್ಮದಲ್ಲಿ ಮನುಷ್ಯ ಮನುಷ್ಯನಲ್ಲಿ ಭೇದ ಭಾವ ಮಾಡ್ತಕ್ಕಂಥದ್ದಿಲ್ಲ. ಮತ್ತೆ ಪರಸ್ಪರ ಪ್ರೀತಿಸ್ತಕ್ಕಂಥದ್ದು ಇದೆಯೇ ಹೊತ್ತು ದ್ವೇಷಿಸ್ತಕ್ಕಂಥದ್ದಿಲ್ಲ. ಯಾರನ್ನು ಕೂಡ ದ್ವೇಷಿಸಬಾರದು. ಹಾಗಂತೇಳಿ ನೀವೆಲ್ಲ ಕನಕದಾಸರ ಜಯಂತ್ಯೋತ್ಸವ ಮಾಡಬಾರದು, ಕುರುಬರ ಸಂ ಸಮ್ಮೇಳನಗಳನ್ನು ಮಾಡಬಾರದು, ಹಿಂದುಳಿದವರ ಸಮ್ಮೇಳನಗಳನ್ನು ಮಾಡಬಾರದು ಅಂತ ಇಲ್ಲ. ಲೋಹಿಯಾ ಅವ್ರು ಏನು ಹೇಳ್ತಾ ಇದ್ರು ಅಂತಂದ್ರೆ, ಮುಂದುವರೆದ ಜಾತಿಯವರು ಜಾತಿ ಹೆಸರಿನಲ್ಲಿ ಸಮ್ಮೇಳನಗಳನ್ನು ಮಾಡಿದ್ರೆ ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ಅದು ಸರಿ ಇಲ್ಲ. ಆದರೆ ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು, ಅನ್ಯಾಯಕ್ಕೊಳಗಾಗಿರ್ತಕ್ಕಂಥವ್ರು, ಶೋಷಣೆಗೊಳಗಾಗಿರ್ತಕ್ಕಂಥ ಜಾತಿಗಳು ಜಾತಿ ಹೆಸರಿನಲ್ಲಿ ಸಮ್ಮೇಳನಗಳನ್ನು ಮಾಡಿದ್ರೆ ಅದು ತಪ್ಪಲ್ಲ, ಅದು ತಪ್ಪಲ್ಲ. ಈಗ ಇವರೆಲ್ಲ ಒಂದೊಂದು ಗುರುಗಳಾಗಿದ್ದಾರೆ ಇವರು. ಆದರೆ ಇವರೆಲ್ಲ ಪ್ರತಿಪಾದನೆ ಮಾಡೋದೆಲ್ಲಪ್ಪ ಏನಪ್ಪ ಅಂತಂದರೆ, ಮನುಷ್ಯರಾಗಿ ನಾವೆಲ್ಲರೂ ಕೂಡ ಒಟ್ಟಿಗೆ ಇರಬೇಕು ಅಂತೇಳಿ. ಹಾಗಂತೇಳಿ ಈಗ ಬೋವಿ ಸಮಾಜದ ಗುರುಗಳಾಗಿದ್ದಾರೆ ಇವರು, ಮಾದಾರ ಜನಾಂಗದವರ ಗುರುಗಳಾಗಿದ್ದಾರೆ, ಅವರು ಕುರುಬರು ಸ್ವಾಮೀಜಿ ಆಗಿದ್ದಾರೆ. ಹಾಗಂತ ಆಗಬಾರ್ದು ಅಂತೇನಿಲ್ಲ. ನಾನೇ ಕುರುಬರು ಮಠ ಮಾಡದ್ದು ಆಗ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿನಲ್ಲಿ ಇಡೀ ರಾಜ್ಯನೆಲ್ಲ ಸುತ್ತಿ ಮಠ ಮಾಡೋದು. ಅದಕ್ಕೆ ಮೊದಲು ಮಠ ಇರಲಿಲ್ಲ ಕುರುಬರಿಗೆ. ಒಡೆಯರ ಮಠ ಇತ್ ಮನೆತನ ಇತ್ತು, ಆದರೆ ಮಠ ಇರಲಿಲ್ಲ. ಒಂದು ಮಠ ಇಡೀ ಕುರುಬರಿಗೆ ಸೀಮಿತವಾಗಿರ್ತಕ್ಕಂಥ ಒಂದು ಮಠ ಇರಲಿಲ್ಲ. ಅಲ್ಲಲ್ಲಿ ನಮ್ಮ ಗುರುಗಳಿರ್ತಿದ್ರು, ಚೆನ್ನಯ್ಯ ಒಡೆಯರಂಥವರು ಗುರುಗಳಿರ್ತಿದ್ರು, ಅದು ಬೇರೆ. ಆದರೆ ಒಂದು ಮಠ ಇರಬೇಕು ಅಂತೇಳಿ ಮಾಡೋದು ಯಾಕಪ್ಪ ಅಂತಂದರೆ, ಪ್ರತಿಯೊಂದು ಸಮಾಜನೂ ಕೂಡ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮೇಲಕ್ಕೆ ಬರಬೇಕು, ಧಾರ್ಮಿಕವಾಗಿ ತಿಳ್ಕೋಬೇಕು. ಯಾಕಂದರೆ ಧರ್ಮ ಇದೆಯಲ್ಲ, ಅದು ಜನಸಾಮಾನ್ಯರಿಗೆ ಅರ್ಥ ಆಗದೆ ಭಾಷೆನಲ್ಲಿತ್ತು. ಅದಕ್ಕೆ ಬಸವಣ್ಣವರು ಬಹಳ ಸುಲಭವಾಗಿ ಏನು ಹೇಳಿದ್ರು ಅಂತಂದ್ರೆ, ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮವ್ಯಾವುದಯ್ಯ, ದಯೆಯೇ ಧರ್ಮದ ಮೂಲವಯ್ಯ. ಅದೇ ಧರ್ಮ, ಅದೇ ಧರ್ಮ. ಬೇರೆಯವರೆಲ್ಲ ಹೇಳೋದು ಧರ್ಮ ಅಲ್ಲ. ನಾವು ಅದಕ್ಕೆ ಹೇಳಿದ್ದು, ನಾರಾಯಣ ಗುರು ಏನು ಹೇಳ್ತಾರೆ ಅಂತಂದ್ರೆ, ಒಂದೇ ಜಾತಿ, ಒಬ್ಬ ದೇವರು, ಒಂದೇ ಧರ್ಮ ಅಲ್ವಾ? ನಾವೆಲ್ಲ ಮನುಷ್ಯ ಮಾನವ ಧರ್ಮದವರು. ಒಟ್ಟಾರೆ ಅಂತಿಮವಾಗಿ ಮನುಷ್ಯ ಧರ್ಮ ಆಗಬೇಕು, ಸ್ಥಾಪನೆ ಆಗಬೇಕು. ಅದಕ್ಕೆ ಕುವೆಂಪು ಏನು ಹೇಳ್ತಾರೆ ಅಂತಂದ್ರೆ, ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟುತ್ತಾರೆ ಎಲ್ಲ, ಎಲ್ಲರೂ ಕೂಡ ವಿಶ್ವಮಾನವನಾಗಿ ಹುಟ್ಟೋದು ಹುಟ್ಟುವಾಗ. ಬೆಳೀತಾ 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 ಅಲ್ಪ ಮಾನವರಾಗ್ಬಿಡ್ತಾರೆ. ಯಾಕಂತಂದ್ರೆ ನಮ್ಮ ಜಾತಿ ವ್ಯವಸ್ಥೆಯ ಪ್ರಭಾವದಿಂದಾಗಿ ಹಂಗಾಗ್ಬಿಡ್ತಾರೆ. ಅಲ್ಪ ಮಾನವರಾಗಬಾರ್ದು, ನಾವು ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಅದನ್ನೇ ಕನಕದಾಸರು ಬಯಸಿದ್ದು. ನಾನು ಕನಕದಾಸರ ಕಥೆ ಎಲ್ಲ ಹೇಳಕ್ ಹೋಗಲ್ಲ ಈಗ. ಆ? ಕನಕದಾಸರು ಅವರು ವ್ಯಾಸರಾಯರ ಹತ್ರ ಶಿಷ್ಯರಾಗಿದ್ದರು. ವ್ಯಾಸರಾಯರ ಹತ್ರ, ವ್ಯಾಸರಾಯರು ಮೇಲ್ಜಾತಿಗೆ ಸೇರಿದವರು, ಆದರೆ ಅವರು ಜಾತಿ ಮಾಡ್ತಾ ಇರಲಿಲ್ಲ. ಆದರೆ ಅವರು ಇದ್ದಂಥ ಅವರಲ್ಲಿದ್ದಂಥ ಮುಂದುವರೆದ ಜಾತಿಯ ಮೇಲ್ಜಾತಿಯ ಶಿಷ್ಯಂದ್ರಿದ್ರಲ್ಲ, ಅವರು ಜಾತಿ ಮಾಡ್ತಾರೆ. ಅವರು ಜಾತಿ ಇವನಿಗೆ ಪಾಪ ಕನಕದಾಸರಿಗೆ ಅಲ್ಲಿ ಹೋಗಿ ವ್ಯಾಸರಾಯರ ಶಿಷ್ಯಂದ್ರ ಆಗ್ಬಿಡ್ತಾರೆ. ಅವ್ರಿಗೆ ಕುರುಬ ಕುರುಬ ನೀನು ಅಂತ ಹೇಳಿ ಹೀಯಾಳ್ಸರು ಅವರು. ಆ ಪಂಡಿತರು ಅಂದ್ರೆ ನಿಮ್ಮ ಜಾತಿಯವರು. ಅಂದ್ರೆ ನೀನು ಜಾತಿ ಇಲ್ಲ ಬಿಡು ಜಯಸಿಂಹ, ಅಂದ್ರೆ ನೀನು ಮೂಲ ಜಾತಿ ಇಲ್ಲ ಹೇಳು. ಜಯಸಿಂಹನ ಜಾತಿ ಇಲ್ಲ, ಜಯಸಿಂಹ ಹುಟ್ಟಿದಂಥ ಜಾತಿ ಇದೆಯಲ್ಲ ಅದು. ನೋಡಪ್ಪ, ನಾವು ಯಾವ ಜಾತಿಯವ್ರನ್ನೂ ದ್ವೇಷಿಸಲ್ಲ, ಎಲ್ಲ ಜಾತಿಯವರನ್ನು ಪ್ರೀತಿಸ್ತೀವಿ. ಆದರೆ ಜಾತಿ ಮಾಡ್ತಕ್ಕಂಥವ್ರನ್ನ ವಿರೋಧ ಮಾಡ್ತೀವಿ ಅಷ್ಟೇನೆ.